ವೀಕ್ಷಕರೇ, ಕೃಷ್ಣನ ನಾಡು ಉಡುಪಿಗೆ ನಾಳೆ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆಗಮಿಸ್ತಾ ಇದ್ದಾರೆ. ಈ ಕುರಿತಂತೂ ಉಡುಪಿಯಲ್ಲಂತೂ ಸಾಕಷ್ಟು ಸಿದ್ಧತೆಗಳು ನಡೀತಾ ಇದೆ. ಇದೀಗ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ವತಃ ಈ ಕ್ಷೇತ್ರದ ಸಂಸದ ಸದಸ್ಯರಾಗಿರತಕ್ಕಂಥ KOTA SRINIVAS POOJARY ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಾಳೆ ರಾಷ್ಟ್ರ ನಾಯಕ, ಜಗತ್ತು ಒಪ್ಪಿಕೊಂಡಂಥ ನಾಯಕ ನರೇಂದ್ರ ಮೋದಿಯವರು ಒಂದು ಆಧ್ಯಾತ್ಮಿಕತೆಯ ಒಂದು ಪ್ರತಿರೂಪವಾಗಿರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಸಿಕ್ಕಿರುವಂಥದ್ದೇ ಸೌಭಾಗ್ಯ. ಅಂಥ ಪ್ರಧಾನಮಂತ್ರಿ ಒಂದು ಆಧ್ಯಾತ್ಮದ ನಾಡಿಗೆ, ದೇವರ ನಾಡು ಅಂತ ಕರೆಸಿಕೊಳ್ಳುವಂತಹ ಕರಾವಳಿಗೆ ಬರ್ತಾ ಇದ್ದಾರೆ. ಎಷ್ಟು ಖುಷಿ ಅನಿಸ್ತಾ ಇದೆ, ತಮ್ಮದೇ ಕ್ಷೇತ್ರ ಕೂಡ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉಡುಪಿಗೆ ಬರ್ತಾರೆ, ಅದರಲ್ಲೂ ಕೂಡ ಶ್ರೀಕೃಷ್ಣ ಮಠಕ್ಕೆ ಪ್ರಥಮ ಬಾರಿಗೆ ಬರ್ತಾರೆ ಅನ್ನುವಂಥ ಸುದ್ದಿ ಮೋದಿ ಅಭಿಮಾನಿಗಳಲ್ಲಿ ಮತ್ತು ಕೃಷ್ಣ ಭಕ್ತರಲ್ಲಿ ಜೊತೆಗೆ ರಾಷ್ಟ್ರಪ್ರೇಮಿಗಳೆಲ್ಲರಲ್ಲಿ ಒಂದು ರೀತಿಯ ರೋಮಾಂಚನಕಾರಿ ಅನುಭವಗಳನ್ನು ಹುಟ್ಟುಹಾಕುವಂಥ ವಾತಾವರಣ ನಿರ್ಮಾಣ ಆಗಿದೆ. ಉಡುಪಿ ಜಿಲ್ಲೆಯ ಮೂಲೆ ಮೂಲೆ ಮಾತ್ರವಲ್ಲ, ಅಕ್ಕಪಕ್ಕದ ಜಿಲ್ಲೆಯಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ತಂಡೋಪತಂಡವಾಗಿ ಜನಸಾಮಾನ್ಯರು ಬರುವಂಥ ವಾತಾವರಣ ಇರುವುದನ್ನು ನಾನು ಕಂಡೆ. ಇಡೀ ಉಡುಪಿ ನಗರ ಮತ್ತು ಎಲ್ಲ ಪರಿಸರಗಳು ಕೂಡ ಕೇಸರಿ ಬಾವುಟದಿಂದ ಅತ್ಯಂತ ಸುಸಜ್ಜಿತವಾಗಿ ಪೂರ್ಣ ಅಲಂಕಾರಗೊಂಡು ಮೋದಿಯವರನ್ನು ಸ್ವಾಗತಿಸಲಿಕ್ಕೆ ಸಿದ್ಧ ಆಗಿದೆ. ನರೇಂದ್ರ ಮೋದಿಯವರು ಬರ್ತಾರೆ ಅನ್ನುವಂಥದ್ದೊಂದು. ಪರಮಪೂಜ್ಯ ಪೇಜಾವರ ಶ್ರೀಗಳು ಹಿಂದೆ ನರೇಂದ್ರ ಮೋದಿಯವರು ಕೃಷ್ಣ ಮಠಕ್ಕೆ ಬರಬೇಕಂತೇಳಿ ಆಶೆಯನ್ನು ಹೊಂದಿದ್ರು. ಬೇರೆ ಬೇರೆ ಕಾರಣಕ್ಕೆ ಅದು ಆಗಿರಲಿಲ್ಲ. ಈಗಿನ ಪರ್ಯಾಯ ಶ್ರೀಗಳ ಆಹ್ವಾನದ ಮೇರೆಗೆ ನರೇಂದ್ರ ಮೋದಿಯವರು, ಭಾರತದ ಪ್ರಧಾನಮಂತ್ರಿಗಳು ಈ ಕೃಷ್ಣ ಮಠಕ್ಕೆ ಇವತ್ತು ಬಂದು ಕೃಷ್ಣನ ದರ್ಶನವನ್ನು ಪಡೆಯುವಂಥ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ, ಅದರಲ್ಲೂ ಪ್ರಧಾನಮಂತ್ರಿಯವರು ಮಾಡಿಕೊಟ್ಟಿದ್ದಾರೆ. ನಾಳೆ
ನಾಳೆ ಹೇಗಿರುತ್ತೆ ಸರ್ ಕಾರ್ಯಕ್ರಮದ ಸ್ವರೂಪ ಏನು?
ಬೆಳಿಗ್ಗೆ 10:30ರಿಂದ 11 ಗಂಟೆ ಒಳಗೆ, ಅಂದರೆ 11:35 ಅಂತ ನಾವು ಮೊದಲಿಗಿತ್ತು, ಈಗ 11:05 ಬರ್ತಾರೆ ಅಂತ ಸುದ್ದಿ. ಒಂದು ಅರ್ಧ ಗಂಟೆ ಅಡ್ವಾನ್ಸ್ ಆಗಿ ಬರ್ತಾರೆ. 11 ಗಂಟೆಗೆ ಆದಿ ಉಡುಪಿಯ ಹೆಲಿಪ್ಯಾಡ್ನಲ್ಲಿ ಪ್ರಧಾನಿಯವರು ಬಂದು ಇಳಿತಾರೆ. ಅಲ್ಲಿಂದ ನೇರವಾಗಿ ಕೃಷ್ಣ ಮಠಕ್ಕೆ ರಸ್ತೆಯ ಮೂಲಕ, ರೋಡ್ ಶೋ ಮೂಲಕ ಬರ್ತಾರೆ. ಸುಮಾರು 20-25 ನಿಮಿಷ ರೋಡ್ ಶೋ ಆಗುತ್ತೆ. ನೇರವಾಗಿ ಕೃಷ್ಣ ಮಠಕ್ಕೆ ಬಂದು ಕೃಷ್ಣನ ದರ್ಶನ ಪಡೆದು ನಂತರ ಪರಿಹಾರ ಶ್ರೀಗಳಿಂದ
ಮಂತ್ರಾಕ್ಷತೆಯನ್ನು ಪಡೆದು
ಮಂತ್ರಾಕ್ಷತೆ ಮತ್ತು ಸನ್ಮಾನಗಳನ್ನು ಸ್ವೀಕರಿಸಿ ಗೀತಾಪಟ್ಟಣ ಕಾರ್ಯಕ್ರಮಕ್ಕೆ ಬರ್ತಾರೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಸುಮಾರು 25,000 ಜನ ಕೂತುಕೊಳ್ಳುವ ಆಸನಗಳನ್ನೊಳಗೊಂಡಂಥ ಒಂದು ಸುಸಜ್ಜಿತವಾದಂಥ ಸಭಾ ಮಂಟಪ ರಚನೆಯಾಗಿದೆ. ಅಲ್ಲಿ ನಂತರ ರೋಡ್ ಶೋ ಅಲ್ಲಿ ಸಾವಿರಾರು ಜನ ಭಾಗವಹಿಸ್ತಾರೆ. ಒಟ್ಟಾರೆ 1 ಲಕ್ಷ ಜನರ ಹತ್ರ ಹತ್ರ ಸೇರುವಂಥ ಒಂದು ದೊಡ್ಡ ಅದ್ಭುತವಾದಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಇಡೀ ಉಡುಪಿ ಜಿಲ್ಲೆಯ ಜನ ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ಬರೇ ನರೇಂದ್ರ ಮೋದಿಯವರನ್ನು ಮಾತ್ರ ಕಂಡಿಲ್ಲ ನಾವು, ಒಬ್ಬ ರಾಷ್ಟ್ರಭಕ್ತ ನರೇಂದ್ರ ಮೋದಿಯವರು, ಭಾರತದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕಾಲದಲ್ಲಿ ಮಂದಿರ ಅಲ್ಲೇ ಕಟ್ಟುವೆ ಅನ್ನುವಂಥ ಘೋಷಣೆ ಮಾತ್ರ ಇತ್ತು. ನರೇಂದ್ರ ಮೋದಿಯವರು ಬಂದ ನಂತರ ಅಯೋಧ್ಯೆಯಲ್ಲಿ ಮಂದಿರ ಕಟ್ಟಿ ಮೊನ್ನೆ ಮೊನ್ನೆ ಅಲ್ಲಿ ಆ ಅಯೋಧ್ಯೆಯ ಅಯೋಧ್ಯೆಯ ಮೇಲೆ, ಅಯೋಧ್ಯೆಯ ದೇವಸ್ಥಾನದ ಮೇಲೆ ಭಗವದ್ಧ್ವಜವನ್ನು ಹಾರಿಸುವಂಥ ಒಂದು ಅದ್ಭುತವಾದಂಥ ಕೆಲಸ ಮಾಡಿ ಇವತ್ತು ಬರ್ತಾ ಇದ್ದಾರೆ.
ಭಗವದ್ಧ್ವಜ.
ನಮ್ಮೆಲ್ಲ ಕನಸುಗಳ ಹಿಂದೆ ಏನಾಯಿತು ಅಂದರೆ, ಪ್ರತಿ ರಾಷ್ಟ್ರಭಕ್ತರು ನಮ್ಮ ದೇಶ ಒಳ್ಳೆಯದಾಗಬೇಕು ಅನ್ನುವಂಥ ಆಸೆ ಇರುವವರೆಲ್ಲರ ಮನಸ್ಸೊಳಗೆ 370 ರದ್ದಾಗಬೇಕು, ಕಾಶ್ಮೀರ ಸ್ವಾತಂತ್ರ್ಯಕ್ಕೆ ಸೇರಬೇಕು ಅಂತ ಇತ್ತು. ಅಂಥ 370ಯನ್ನು ರದ್ದು ಮಾಡಿ ಭಯೋತ್ಪಾದನೆಯನ್ನು ಬಗ್ಗು ಬಡಿದು ಬರುವಂಥ ಪ್ರಧಾನಿ ನರೇಂದ್ರ ಮೋದಿಯವರು ಉಡುಪಿಗೆ ಬರ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಪೌರತ್ವ ತಿದ್ದುಪಡಿ ತರಬೇಕು ಅಂತೇಳಿ ಆಶಯಗಳ ಕನಸುಗಳಿತ್ತು ನಮ್ಮವರಿಗೆ. ಇವತ್ತು ಆಶೆಯನ್ನು ಪೂರೈಸಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ತಂದು ನರೇಂದ್ರ ಮೋದಿಯವರು ಇಲ್ಲಿ ಬರ್ತಾ ಇದ್ದಾರೆ. ಭಾರತ ಬಡವರ ದೇಶ, ಹಾವಾಡಿಗರ ದೇಶ, ಭಿಕ್ಷುಕರ ದೇಶ ಅಂತ ಮೂದಲಿಸುವಂಥ ಕಾಲ ಇತ್ತು. ಇವತ್ತು ಜಗತ್ತಿನಲ್ಲಿ ಆರ್ಥಿಕವಾಗಿ ಬಲಿಷ್ಠ ಮೂರನೇ ಆರ್ಥಿಕ ರಾಷ್ಟ್ರ ಅನ್ನುವಂಥ ಒಂದು ಹೆಗ್ಗಳಿಕೆ ಪಡೆದ ರಾಷ್ಟ್ರದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಉಡುಪಿ ಬರ್ತಾ ಇದ್ದಾರೆ. ಪೊಡವಿ ಒಡೆಯ ಶ್ರೀಕೃಷ್ಣನ ನಾಡಿಗೆ, ಕನಕನಿಗೆ ದರ್ಶನ ಕೊಟ್ಟಂಥ ಶ್ರೀಕೃಷ್ಣನ ನಾಡಿಗೆ ಪ್ರಥಮ ಬಾರಿ ಬರ್ತಾ ಇರುವಂಥ ನರೇಂದ್ರ ಮೋದಿ ಅವರನ್ನು ಕಂಡು ನಮಗೆಲ್ಲರಿಗೂ ಕಾಣಲಿಕ್ಕೆ ನಾವೆಲ್ಲ ಕಾತರರಾಗಿದ್ದೇವೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು, ಸಾಮಾನ್ಯ ಜನರು, ಗೃಹಿಣಿಯರು, ವ್ಯಾಪಾರಸ್ಥರು, ಎಲ್ಲ ಮೀನುಗಾರರು, ಸಾಮಾನ್ಯ ಜನಸಾಮಾನ್ಯರು ಕೂಡ ಮೋದಿ ಬರ್ತಾರೆ, ಅವರು ನೋಡಬೇಕು ಅನ್ನುವಂಥ ಕಾತರದಿಂದಾಗಿ ಸಾವಿರ ಸಾವಿರ ಜನ ಬರುವಂಥ ಒಂದು ಒಳ್ಳೆಯ ವಾತಾವರಣಗಳು ನಿರ್ಮಾಣ ಆಗಿದೆ. ಒಂದು ಕಾಲದಲ್ಲಿ ಅವರು ಪ್ರಚಾರಕರಾಗಿದ್ದಾಗ ಉಡುಪಿ ಬಂದಿದ್ರಂತೆ, ಶ್ರೀಕೃಷ್ಣ ದರ್ಶನ ಪಡೆದಿರಂತೆ.
ಮುಖ್ಯಮಂತ್ರಿ ಆದಾಗ ಒಂದು ಬಾರಿ ಬಂದಿದ್ರು,
ಅದು ಪ್ರಚಾರಕ್ಕೆ ಬಂದಿರ್ಬೋದೇನೋ ಅಥವಾ ದರ್ಶನಕ್ಕೆ ಬಂದವರೇ ಗೊತ್ತಿಲ್ಲ.
ಕರೆಕ್ಟ್. ಕೃಷ್ಣ ದರ್ಶನ ಒಂದು ಸಲ ಪಡೆದಿದ್ದಾರೆ,
ಹೌದು, ಈಗ ಪ್ರಧಾನಿಯಾದ ನಂತರ ಅವರು ಪ್ರಥಮ ಬಾರಿಗೆ ಕೃಷ್ಣನ ಮಠಕ್ಕೆ ಬರ್ತಾ ಇದ್ದಾರೆ.
ಮೊತ್ತ ಮೊದಲೇ ಬರ್ತಾರೆ
ಬೇರೆ ಬೇರೆ ರಾಜಕೀಯ ಪಕ್ಷದ ಪ್ರಚಾರಕ್ಕೆ ಬಂದಿರ್ಬೋದು. ಈ ಒಂದು ಕಾಲದಲ್ಲಿ ಪ್ರಚಾರಕರಾಗಿ ಉಡುಪಿಗೆ ಬಂದಂಥ ಸಾಮಾನ್ಯ ಸರಳ ಮನುಷ್ಯನಾಗಿರುವಂಥ ನರೇಂದ್ರ ಮೋದಿ ಇವತ್ತು ಶ್ರೀಕೃಷ್ಣ ಮಠಕ್ಕೆ ದೇಶದ ಪ್ರಧಾನಿಯಾಗಿ ಬರ್ತಾ ಇರೋದು ನಮಗೆಲ್ಲರಲ್ಲಿ ಅತ್ಯಂತ ಖುಷಿ, ಸಂತೋಷ, ಹೆಮ್ಮೆ, ಅಭಿಮಾನ ತಂದಿದೆ. ಇಡೀ ಜಿಲ್ಲೆ ಮತ್ತು ಅಕ್ಕಪಕ್ಕದ ಎಲ್ಲ ಪರಿಸರದ ಜನ ನರೇಂದ್ರ ಮೋದಿ ಅವರನ್ನ ಕಾತರದಿಂದ ಆಹ್ವಾನಿಸಲಿಕ್ಕೆ ಸಿದ್ಧರಾಗಿದ್ದಾರೆ.
ಸರ್. ಪ್ರಮುಖವಾಗಿ ಇವತ್ತು ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಇವತ್ತು ಒಬ್ಬ ಧಾರ್ಮಿಕ ನೇತಾರನಾಗಿ ಮತ್ತು ಧಾರ್ಮಿಕ ರಾಷ್ಟ್ರದ ನೇತಾರನಾಗಿ ಇವತ್ತು ಆಗಮಿಸ್ತಾ ಇರುವಂಥದ್ದು ಒಂದು ಕಡೆ ಇಲ್ಲ ಅಂದರೆ, ಇನ್ನೊಂದು ಕಡೆ ಬಿಹಾರದ ಒಂದು ದೊಡ್ಡ ಗೆಲುವಿನ ಬಳಿಕ ಒಂದು ದೊಡ್ಡ ರೋಡ್ ಶೋ ಇವತ್ತು ನರೇಂದ್ರ ಮೋದಿ ಅವರದ್ದು ಇಲ್ಲೇ ನಡೀತಾ ಇರುವಂಥದ್ದು ಒಂದನೇದು. ಎರಡನೇದು, ರಾಜ್ಯದಲ್ಲಿ ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳ ಅವರಾಗಬೇಕು ಇವರಾಗಬೇಕು ಅನ್ನೋಂಥ ಚರ್ಚೆ ಇರುವಂಥ ಈ ಹೊತ್ತಿನಲ್ಲಿ ಪ್ರಧಾನಮಂತ್ರಿಗಳ ಭೇಟಿ ರಾಜಕೀಯವಾಗಿ ಒಂದು ದೊಡ್ಡ ಹೊಸ ಬದಲಾವಣೆಯನ್ನ, ಹೊಸ ಅಲೆಯನ್ನ ರಾಜ್ಯದಲ್ಲಿ ತರುವಂತ ನಿರೀಕ್ಷೆ ಏನಾದರೂ ಇದೆಯಾ ಸರ್?
ಕರ್ನಾಟಕದಲ್ಲಿ ಉಡುಪಿಗೆ ಬರ್ತಾ ಇರುವಂಥ ಪ್ರಧಾನಮಂತ್ರಿಗಳು ಕರ್ನಾಟಕ ರಾಜ್ಯದ ಒಂದು ಬಹುಶಿಕ್ಷಿತ ವರ್ಗದ ಒಂದು ಜಿಲ್ಲೆಗೆ ಬರ್ತಾ ಇದ್ದಾರೆ.
ಖಂಡಿತ.
ಆ ಹಿನ್ನೆಲೆಯಲ್ಲಿ ಇವತ್ತಿನ ಪ್ರಚಲಿತವಾದ ರಾಜಕಾರಣದ ವ್ಯವಸ್ಥೆಯಲ್ಲಿ ಅಲ್ಲೋ ಇಲ್ಲೋ ಸರ್ಕಾರದಲ್ಲಿ ಗಡಿಬಿಡಿಯಾಗಿರುವುದು, ಅಧಿಕಾರದ ಹಂಚಿಕೆ ಅವಾಂತರ ಆಗಿರುವಂಥದ್ದು. ನಾವು ಇಷ್ಟೇ ಕೇಳ್ತಾ ಇದ್ದೇವೆ ಸರ್ಕಾರಕ್ಕೆ, ಅಧಿಕಾರದ ಹಂಚಿಕೆ ಇದ್ದರೆ ನೀವು ಮಾಡ್ಕೊಳ್ಳಿ, ನಮ್ಮದೆಲ್ಲವೂ ಕೂಡ ಗೌರವ. ಆದರೆ ಅಧಿಕಾರದ ಹಂಚಿಕೆಯಲ್ಲಿ ಆಗುವಂಥ ವಿಳಂಬದಿಂದಾಗಿ ಸುಸ್ಥಿರ ಸರ್ಕಾರವೊಂದು ತನ್ನ ಶಕ್ತಿಯನ್ನು ಕಳೆದುಕೊಂಡು ಅಸ್ಥಿರ ಆದಾಗ ಸಾಮಾನ್ಯ ಜನರಿಗೆ ಅನ್ಯಾಯ ಆಗುತ್ತೆ ಆಡಳಿತದಲ್ಲಿ. ಆ ಕಾರಣಕ್ಕೆ ನಿಮ್ಮ ವ್ಯಾಜ್ಯವನ್ನು ನೀವು ಪರಿಹಾರ ಮಾಡಿಕೊಳ್ಳಿ ಅಂತ ನಾವು ಹೇಳುವುದನ್ನು ಹೇಳ್ತಾ ಇದ್ದೇವೆ ಪ್ರತಿಪಕ್ಷವಾಗಿ. ಏನೇ ಆಗಿದ್ರೂ ಕೂಡ ನಾಳೆ ಪ್ರಧಾನಮಂತ್ರಿಯವರು ಉಡುಪಿಗೆ ಬರುವ ಮೂಲಕ ಒಂದು ರಾಜಕೀಯದ ಮತ್ತು ಜನಸಾಮಾನ್ಯರ ಒಂದು ರೀತಿಯ ಸಂಚಲನ ವಾತಾವರಣ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಆಗಿದೆ.
ಓಕೆ, ಇದು ಎಷ್ಟು ಶಕ್ತಿ ಕೊಟ್ಟಿದೆ ಸರ್ ಪಕ್ಷಕ್ಕೆ ಮತ್ತು ಈ ಕಾರ್ಯಕ್ರಮ ಎಷ್ಟು ಶಕ್ತಿ ಕೊಡ್ತದೆ ಸರ್ ಕರಾವಳಿ ಭಾಗಕ್ಕೆ ದೊಡ್ಡ ರೀತಿಯಲ್ಲಿ?
ನರೇಂದ್ರ ಮೋದಿಯವರು ಈ ಮತ್ಸ್ಯ ಸಂಪದ ಯೋಜನೆಯನ್ನು ಜಾರಿಗೆ ತರುವ ಮೊದಲು ಅತ್ಯಂತ ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ಮೀನುಗಾರಿಕೆ ಇತ್ತು. ಇವತ್ತು ನರೇಂದ್ರ ಮೋದಿಯವರು ಹೊಸ ಆಯಿಲ್ ಪ್ಲಾಂಟನ್ನು ನಿರ್ಮಾಣ ಮಾಡುವುದು, ಯಾಂತ್ರಿಕ ದೋಣಿಗಳಿಗೆ ಸಬ್ಸಿಡಿ ಕೊಡುವುದು, ಮೀನುಗಾರಿಕೆ ಬೇಕಾದಂಥ ಉತ್ತೇಜನ ಕೊಟ್ಟು ಸುಮಾರು 25,000ರಿಂದ 30,000 ಕೋಟಿ ರೂಪಾಯಿನ ಮತ್ಸ್ಯ ಸಂಪದ ಯೋಜನೆಗೆ ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರ ಮೂಲಕ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಕರಾವಳಿಯ ಮೀನುಗಾರಿಕೆ ಒಂದು ಹೆಚ್ಚು ಶಕ್ತಿ ಬಂದಿದೆ. ಹಾಗಾಗಿ ಮೀನುಗಾರರು ನಮ್ಮ ನರೇಂದ್ರ ಮೋದಿ ಬರ್ತಾರೆ ಅಂತ ಇದ್ದಾರೆ. ಈ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ ಅವರು ಕೊಡ್ತಾ ಇರುವಂಥ ವಾರ್ಷಿಕ 6,000 ರೂಪಾಯಿ ಉಚಿತವಾಗಿ ಯಾವ ಕೃಷಿಕರಿಗೆ ಕೊಡ್ತಾ ಇದ್ದಾರೆ, ಆ ಕಂತನ್ನು ಮೊನ್ನೆಯಷ್ಟೇ ಬಿಡುಗಡೆ ಮಾಡಿದ್ದಾರೆ. ರೈತರಲ್ಲಿ ನಮ್ಮ ನರೇಂದ್ರ ಮೋದಿ ಬರ್ತಾರೆ ಅಂತ ಇದೆ. ಸಾಮಾನ್ಯ ದುಡಿಯುವ ಜನರಲ್ಲಿ, ಕಾರ್ಮಿಕರಲ್ಲಿ, ವ್ಯಾಪಾರಿಗಳಲ್ಲಿ, GSTಯನ್ನು ಕಡಿಮೆ ಮಾಡಿದಾಗ ಸಾಮಾನ್ಯ ಗ್ರಾಹಕರಲ್ಲಿ, ಇವರೆಲ್ಲರಲ್ಲೂ ಕೂಡ ನಮ್ಮ ನರೇಂದ್ರ ಮೋದಿ ಬರ್ತಾರೆ ಅಂತೇಳಿ, ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ನನ್ನ ದೇಶ ಮೊದಲು ಅನ್ನುವಂಥ ರಾಷ್ಟ್ರಭಕ್ತ ಬರ್ತಾರೆ ಅನ್ನುವಂಥ ಕಲ್ಪನೆಗಳು, ಎಲ್ಲ ಕಾರಣಗಳಿಗೋಸ್ಕರ ನರೇಂದ್ರ ಮೋದಿಯನ್ನು ಪ್ರೀತಿಸುವ, ಆರಾಧಿಸುವ, ಗೌರವಿಸುವ, ನರೇಂದ್ರ ಮೋದಿ ನನ್ನ ಪ್ರಧಾನಿ ಅಂತಕ್ಕೆ ಹೆಮ್ಮೆ ಪಡುವಂಥ ಲಕ್ಷಾಂತರ ಜನ ನರೇಂದ್ರ ಮೋದಿಯವರು ಉಡುಪಿಗೆ ಬರುವುದನ್ನು ಕಾಯ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಎಸ್ ಸರ್, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್. ಮತ್ತು ಕೊನೆಯದಾಗಿ ಸರ್, ನಾಳಿನ ಕಾರ್ಯಕ್ರಮದಲ್ಲಿ ಯಾರ್ಯಾರು ನಾಯಕರು ಭಾಗವಹಿಸ್ತಾರೆ ಮೋದಿಯವರ ಜೊತೆಗೆ? ಯಾವ ರಾಜ್ಯದ ನಾಯಕರು ಅಥವಾ ರಾಷ್ಟ್ರದಿಂದ ಬೇರೆ ಯಾರಾದರೂ ನಾಯಕರು ಬರ್ತಾ ಇದ್ದಾರಾ?
ನರೇಂದ್ರ ಮೋದಿಯವರು ಉಡುಪಿಗೆ ಬಂದಿರುವ ಸಂದರ್ಭದಲ್ಲಿ ಈ ಲಕ್ಷಕಂಠ ಗೀತಾ ಗಾಯನದ ಸಂದರ್ಭದಲ್ಲಿ ಅವರೊಟ್ಟಿಗೆ ಘನತೆವೆತ್ತ ರಾಜ್ಯಪಾಲರು ಬರ್ತಾರೆ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ, ರಾಜ್ಯದ ಮುಖ್ಯಮಂತ್ರಿಗಳು, ಅವರಿಂದ ನಿಯೋಜಿತರಾದ ಒಬ್ಬ ಮಂತ್ರಿಗಳು ಬರ್ತಾರೆ, ಇಲ್ಲಿ 5 ಜನ ಶಾಸಕರು ಇರ್ತಾರೆ ಮತ್ತು ಮಠದ ಸ್ವಾಮೀಜಿಯವರನ್ನು ವಿಶೇಷವಾಗಿ ಆಹ್ವಾನಿಸಿದ್ದಾರೆ, ಕೆಲವರು ಅವರು ಇರ್ತಾರೆ.
ಗೀತಗಾಯನ.
ಸಂಸದನಾಗಿ ನನ್ನ ಕಾಲದಲ್ಲಿ ಉಡುಪಿ ಕೃಷ್ಣ ಮಠಕ್ಕೆ ನರೇಂದ್ರ ಮೋದಿಯವರು ಬಂದಿದ್ದಾರೆ ಅನ್ನುವ ಖುಷಿಯಲ್ಲಿ ನಾನು ಕೂಡ ಭಾಗವಹಿಸ್ತೇನೆ.
ಓಕೆ ಸರ್, ಧನ್ಯವಾದಗಳು ಸರ್ ಮಾಹಿತಿಗಾಗಿ.
Thank you.
ಇದಿಷ್ಟು ಕೋಟ ಶ್ರೀನಿವಾಸ ಪೂಜಾರಿ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.